Hi, hello, ನಮಸ್ಕಾರ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡುವುದರ ಮೂಲಕ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ಬನ್ನಿ, ವಿಡಿಯೋ ನೋಡಿಕೊಂಡು ಬರೋಣ.
ಅತಿ ಕಡಿಮೆ ಬಡ್ಡಿ ದರದಲ್ಲಿ ಹತ್ತು ಲಕ್ಷಗಳವರೆಗೆ ಕೆನರಾ ಬ್ಯಾಂಕ್ ಲೋನ್ ಕೊಡ್ತಾ ಇದೆ. ಬನ್ನಿ, ಈ ಲೋನ್ ಬಗ್ಗೆ ಫುಲ್ ಡೀಟೇಲ್ಸ್ ತಿಳ್ಕೊಂಬರೋಣ. ವೈದ್ಯಕೀಯ ತುರ್ತು ಪರಿಸ್ಥಿತಿ, ಮಕ್ಕಳ ಉನ್ನತ ಶಿಕ್ಷಣ, ಕುಟುಂಬದ ಮದುವೆ ಸಂಭ್ರಮ ಅಥವಾ ಮನೆಯ ನಿರ್ಮಾಣ ಇಂತಹ ಅನೇಕ ಅನಿರೀಕ್ಷಿತ ಹಣಕಾಸಿನ ಅಗತ್ಯಗಳೊಂದಿಗೆ ಖಾಸಗಿ ಹಣದ ಸಂಸ್ಥೆಗಳ ಬಳಿ ಓಡಿ ಹೋಗಿ ಹದಿನೆಂಟರಿಂದ ಮೂವತ್ತಾರು ಪರ್ಸೆಂಟ್ ಒಳಗೆ ವರೆಗಿನ ಅತಿ ಹೆಚ್ಚಿನ ಬಡ್ಡಿ ಕಟ್ಟಬೇಕಾದ ಪರಿಸ್ಥಿತಿ ಇನ್ನು ಬೇಡ. ದೇಶದ ಅಗ್ರಶ್ರೇಣಿಯ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ ನಮ್ಮ ಕೆನರಾ ಬ್ಯಾಂಕ್ ಈ ತುರ್ತು ಪರಿಸ್ಥಿತಿಗೆ ಅವಶ್ಯಕತೆಗಳಿಗೆ ಅನುಕೂಲವಾಗುವಂತೆ ಸಾರ್ವಜನಿಕರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಮತ್ತು ಸುಲಭವಾಗಿ ಕಡಿಮೆ ಬಡ್ಡಿ ದರದಲ್ಲಿ ವೈಯಕ್ತಿಕ ಸಾಲವನ್ನು ನೀಡ್ತಾ ಇದೆ. ಇದರ ಬಗ್ಗೆ ಸಂಪೂರ್ಣವಾಗಿ ವಿವರಗಳನ್ನು ನೋಡೋಣ. ಹೌದು, ಕೆನರಾ ಬ್ಯಾಂಕ್ ವೈಯಕ್ತಿಕ ಸಾಲವನ್ನು ಅಪ್ ಟು ಹತ್ತು ಲಕ್ಷದವರೆಗೆ ಕೊಡ್ತಾ ಇದೆ. ಕೆನರಾ ಬ್ಯಾಂಕ್ ವೈಯಕ್ತಿಕ ಸಾಲದ ಪ್ರಮುಖ ವಿಶೇಷತೆಗಳೇನು? ನಾವು ಯಾಕೆ ಕೆನರಾ ಬ್ಯಾಂಕಲ್ಲೇ ಸಾಲ ತಗೋಬೇಕು ಅಥವಾ ಬೇರೆ ಬ್ಯಾಂಕು ಫೈನಾನ್ಸ್ಗಳಲ್ಲಿ, ಪ್ರೈವೇಟ್ ಕಂಪ್ನಿಗಳಲ್ಲಿ ತೊಗೋಬಾರ್ದಾ? ಅಫ್ಕೋರ್ಸ್ ತೊಗೋಬೋದು, ತೊಂದರೆ ಇಲ್ಲ. ಆದರೆ ಕೆನರಾ ಬ್ಯಾಂಕಲ್ಲೇ ಯಾಕೆ ರೆಕಮೆಂಡ್ ಮಾಡ್ತಾಯಿದ್ದೀವಿ ಅನ್ನೋದಕ್ಕೆ ಕೆಲವು ಸಿಂಪಲ್ ಆಗಿರ್ತಕ್ಕಂಥವು ರೀಸನ್ಗಳಿರ್ತವೆ. ನಾವು ಯಾಕೆ ಕೆನರಾ ಬ್ಯಾಂಕ್ನೇ ಆಯ್ಕೆ ಮಾಡ್ಕೋಬೇಕು, ಅದರ ವಿಶೇಷತೆಗಳೇನು, ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ಯಾವುದೇ ಜಾಮೀನು ಅಗತ್ಯ ಇರುವುದಿಲ್ಲ. ಈ ಸಾಲವು ಸಂಪೂರ್ಣವಾಗಿ ಅನ್ಸೆಕ್ಯೂರ್ಡ್ ಆಗಿದೆ. ಅಂದರೆ ಮನೆ, ಜಮೀನು, ಚೀಟಿ ಇತ್ಯಾದಿ ಯಾವುದೇ ಸ್ವತ್ತನ್ನು ದಾಖಲೆಗಳನ್ನಾಗಿ ಇಡದೆಯೇ ನೀವು ಸಾಲವನ್ನು ನೇರವಾಗಿ ಪಡೆಯಬಹುದು. ಎರಡನೆಯದು ಆಕರ್ಷಕ ಬಡ್ಡಿ ದರ. ಕೆನರಾ ಬ್ಯಾಂಕ್ ನಿಮಗೆ ಕೇವಲ ಹತ್ತು ಪಾಯಿಂಟ್ ಸೆವೆನ್ರಿಂದ ಹನ್ನೊಂದು ಪಾಯಿಂಟು ಫಿಫ್ಟೀನ್ ವಾರ್ಷಿಕ ಬಡ್ಡಿ ದರದಲ್ಲಿ, ಅಂದರೆ ವರ್ಷಕ್ಕೆ ಹತ್ತರಿಂದ ಹದಿನಾರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ನೀಡ್ತಾ ಇದೆ. ನಿಮ್ಮ ಸಿಬಿಲ್ ಸ್ಕೋರು, ನಿಮ್ಮ ಉದ್ಯೋಗ ಮತ್ತು ಮಾಸಿಕ ಆದಾಯದ ಆಧಾರದ ಮೇಲೆ ಈ ಒಂದು ಬಡ್ಡಿ ನಿಮಗೆ ಕನ್ಫರ್ಮ್ ಆಗುತ್ತೆ. ಬಟ್ ಲೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಸಾಲವನ್ನು ಕೊಡ್ತಾ ಇದ್ದಾರೆ. ಮೂರನೇದು ಅನುಕೂಲಕ್ಕೆ ತಕ್ಕಂತೆ ಸಾಲದ ಮೊತ್ತ. ನೀವು ಐವತ್ತು ಸಾವಿರ ರೂಪಾಯಿನಿಂದ ಹಿಡಿದು ಹತ್ತು ಲಕ್ಷದವರೆಗಿನ ನಿಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಸಾಲವನ್ನು ಕೂಡ ನೀವಿಲ್ಲಿ ಅಪ್ಲೈ ಮಾಡಬಹುದು. ಇಂತಿಷ್ಟು ನಿಗದಿತ ಮೊತ್ತವಾಗಿ ನೀವು ಅಪ್ಲೈ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಕೂಡ ಅಪ್ಲೈ ಮಾಡಲಿಕ್ಕೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ ನಮ್ಮ ಕೆನರಾ ಬ್ಯಾಂಕ್. ನಾಲ್ಕನೇದು ಮರುಪಾವತಿಗೆ ದೀರ್ಘ ಅವಧಿ. ಸಾಲವನ್ನು ಮರಳಿ ಪಡೆಯುವ ಮರಳಿ ಪಾವತಿಸಲು ನಿಮಗೆ ಆರು ತಿಂಗಳಿಂದ ಎಂಬತ್ನಾಲ್ಕು ತಿಂಗಳು, ಅಂದರೆ ಏಳು ವರ್ಷಗಳವರೆಗಿನ ನಿಮಗೆ ಇ ಎಮ್ ಐ ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಇದು ಒಂದು ತುಂಬ ಒಳ್ಳೆಯ ಆಪ್ಷನ್ ಅಂತ ಹೇಳ್ಬೋದು. ನಿಮಗೆ ಬೇರೆ ಬ್ಯಾಂಕಲ್ಲೂ ಕೂಡ ಈ ಆಪ್ಷನ್ ಕೊಟ್ಟರೆ ನೋ ಪ್ರಾಬ್ಲಮ್, ನೀವು ಕೂಡ ಅಲ್ಲಿ ತೊಗೋಬೋದು. ಬಟ್ ಕೆನರಾ ಬ್ಯಾಂಕಲ್ಲೂ ಕೂಡ ಈ ಒಂದು ತುಂಬ long term E M I E M I option ಇದೆ. ಸೊ ಬೆಟರ್ ಅಂತ ಹೇಳ್ಬೋದು. ಐದನೇದು ತ್ವರಿತ ಮಂಜೂರಾತಿ ಮತ್ತು ಹಣದ ವಿತರಣೆ. ಆನ್ಲೈನ್ ಮೂಲಕ ನೀವೇನಾದರೂ ಅಪ್ಲಿಕೇಶನ್ ಹಾಕಿದ್ದೆ ಆದರೆ ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿದ್ದರೆ ನಿಮಗೆ ಎರಡರಿಂದ ನಾಲ್ಕು ವರ್ಕಿಂಗ್ ಡೇಸಲ್ಲಿ, ಅಂದರೆ ಟೂ ಟು ನಿಮಗೆ ಫೋರ್ ಟು ಫೈವ್ ಡೇಸಲ್ಲಿ ನಿಮಗೆ ಒಂದು ಲೋನು ಸ್ಯಾಂಕ್ಷನ್ ಆಗುತ್ತೆ. ಆರನೇದು ಸಮಂಜಸವಾದ ಪ್ರಕ್ರಿಯೆ ಶುಲ್ಕ. ಅಂದರೆ ನೀವು ಬೇರೆ ಎಲ್ಲಾದರೂ ಲೋನ್ ತೊಗೊಳಕ್ಕೆ ಹೋದರೆ ಈ ಪ್ರೊಸೆಸಿಂಗ್ ಫ ಚಾರ್ಜು ಮತ್ತು ಜಿ ಎಸ್ ಟಿ ಅದು ಇದು ಅಂತೇಳಿ ಸಿಕ್ಕಾಪಟ್ಟೆ ಜಾಸ್ತಿ ಪ್ರೊಸೆಸಿಂಗ್ ಚಾರ್ಜಸ್ ಇರುತ್ತೆ. ಆದರೆ ಕೆನರಾ ಬ್ಯಾಂಕಲ್ಲಿ ನೀವು ಎಷ್ಟೇ ತೊಗೊಂಡ್ರೂ ಕೂಡ ಹತ್ತು ಸಾವಿರ ರೂಪಾಯಿಗಳಿಗಿಂತ ಒಳಗೆ ನಿಮಗೆ ಒಂದು processing fees, document charges, G S T ಎಲ್ಲ ಸೇರಿ ಕೇವಲ ಹತ್ತು ಸಾವಿರ ರೂಪಾಯಿನ ಒಳಗೆ ಮಾತ್ರ ನಿಮಗೆ ಅಪ್ಲೈ ಆಗೋಂಥದ್ದು. ಅದನ್ನು ಕೆನರಾ ಬ್ಯಾಂಕು ನಿಮಗೆ ಮುಂಚಿತವಾಗೇ ತಿಳಿಸುತ್ತೆ. ಬೇರೆ ಫೈನಾನ್ಸು ಅವು ಇವು ಬೇರೆ ನಿಮಗೆಲ್ಲ ಗೊತ್ತಿರುತ್ತೆ, ಆ ಚಾರ್ಜು ಈ ಚಾರ್ಜ್ ಅಂತ ಹೇಳ್ಬಿಟ್ಟು ಲಾಸ್ಟು ಫೈನಲ್ಲು ನಿಮ್ಮದು ಅಮೌಂಟ್ ಸ್ಯಾಂಕ್ಷನ್ ಆಗೋ ಟೈಮಲ್ಲಿ ಸುಮಾರು ದುಡ್ಡುಗಳನ್ನು ಕಟ್ ಮಾಡಿರ್ತಾರೆ. ಆದರೆ ಕೆನರಾ ಬ್ಯಾಂಕಲ್ಲಿ ಆ ಥರ ಆಗೋದಿಲ್ಲ. ನೆಕ್ಸ್ಟು ಈ ಒಂದು ಸಾಲಕ್ಕೆ ಯಾರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡೋದಾದರೆ, ಏಜು ಏಜು ಅರುವತ್ತು ವರ್ಷದ ಒಳಗೆ ಇಪ್ಪತ್ತೊಂದು ವರ್ಷದ ಮೇಲ್ಪಟ್ಟಿನ ವಯಸ್ಕರರು ಈ ಒಂದು ಅಪ್ಲಿಕೇಶನ್ ಅಪ್ಲಿಕೇಶನನ್ನು ಹಾಕ್ಬೋದು. ನೆಕ್ಸ್ಟು ಉದ್ಯೋಗ ನೋಡೋದಾದರೆ ಸರ್ಕಾರಿ, ಖಾಸಗಿ ಅಥವಾ ಸಾರ್ವಜನಿಕ ಸಂಸ್ಥೆ ಯಾವುದೇ ಕೆಲಸ ಮಾಡ್ತಾ ಇರಲಿ ಅಥವಾ ಓನ್ ಬಿಸ್ನೆಸ್ ಮಾಡ್ತಾ ಇರಲಿ, ಯಾವುದಾದ್ರೂ ಅಫಿಷಿಯಲ್ ಆಗಿರಲಿ, ಅನ್ನ ಅನ್ಅಫಿಷಿಯಲ್ ಆಗಿರಲಿ, ಯಾರು ಬೇಕಾದರೂ ಈ ಒಂದು ಅಪ್ಲಿಕೇಶನನ್ನು ಹಾಕಿ ಲೋನನ್ನು ತೊಗೋಬೋದು. ಸ್ವಯಂ ಉದ್ಯೋಗಿಗಳು, ನೀವು ಇಂಡಿಪೆಂಡೆಂಟಾಗಿ ಏನಾದರೂ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ನಮ್ಮ ಕಂಪ್ನಿಲಿ ನಾವೇ ಓನರು, ನಾವೇ ಲೇಬರ್ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಮಿನಿಮಮ್ಮು ಎರಡು ವರ್ಷ I T return ಮಾಡಿಸಿದ್ರೆ ಅವರು ಕೂಡ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಇವರಿಗೆ ಮಿನಿಮಮ್ಮು ಹದಿನೈದು ಸಾವಿರ ರೂಪಾಯಿ ಆದಾಯ ಇರಬೇಕಾಗುತ್ತೆ. ನೆಕ್ಸ್ಟು ಮೋಸ್ಟ್ ಇಂಪಾರ್ಟೆಂಟು ಸ್ನೇಹಿತರೆ, ಇದೊಂದು ತುಂಬ ಇಂಪಾರ್ಟೆಂಟ್ ವಿಷಯ, ಸಿಬಿಲ್ ಸ್ಕೋರು. ಸಿಬಿಲ್ ಸ್ಕೋರು ಏಳುನೂರಕ್ಕಿಂತ ಜಾಸ್ತಿ ಸಿಬಿಲ್ ಸ್ಕೋರ್ ಇದ್ದರೆ ಮಾತ್ರ ಸಾಲ ಬೇಗ ಮಂಜೂರಾಗುವ ಸಾಧ್ಯತೆ ಇರುತ್ತೆ. ಕಟ್ ಬಡ್ಡಿ ಕೂಡ ನಿಮಗೆ ಕಡಿಮೆ ಇರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಸಿಬಿಲ್ ಸ್ಕೋರ್ ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ. ಸಿಬಿಲ್ ಸ್ಕೋರನ್ನು ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಹಾಕಲಿಕ್ಕೆ ಅಗತ್ಯವಾದ ದಾಖಲೆಗಳು ಏನು ಬೇಕು, ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ನೋಡೋದಾದರೆ, I D ಪ್ರೂಫ್ಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇರಬೇಕಾಗುತ್ತೆ. ನೆಕ್ಸ್ಟು ಅಡ್ರೆಸ್ ಪ್ರೂಫಿಗೆ ಬಂದರೆ ವೋಟರ್ I D card ಅಥವಾ ಡ್ರೈವಿಂಗ್ ಲೈಸೆನ್ಸು ಅಥವಾ ಪಾಸ್ಪೋರ್ಟು ಅಥವಾ ಲೈಫ್ ಇನ್ಶೂರೆನ್ಸಿಂದು ಬಾಂಡ್ ಇದ್ದರೂ ಕೂಡ ನಡೆಯುತ್ತೆ. ನೆಕ್ಸ್ಟು ಆದಾಯದ ಪುರಾವೆ ಅಂದರೆ ಇನ್ಕಮ್ ಪ್ರೂಫ್ಗೆ ನೀವು ಸ್ಯಾಲ್ರಿಗೆ ನೀವೇನಾದರೂ in case salary salaried person ಆಗಿದ್ದರೆ ತ್ರೀ ಮಂತ್ಸಿಂದು ಸ್ಯಾಲ್ರಿ ಸ್ಲಿಪ್ ಹಾಕಬೇಕಾಗುತ್ತೆ. ಪ್ಲಸ್ ಅದರ ಜೊತೆಗೆ ಸಿಕ್ಸ್ ಮಂತಿಂದು ಒಂದು ಬ್ಯಾಂಕ್ ಫಾರ್ಶೀಟು ಅಥವಾ ಬ್ಯಾಂಕ್ ಪಾಸ್ ಪುಸ್ತಕ ಸ್ಟೇಟ್ಮೆಂಟನ್ನು ನೀವು ಇದ್ರ ಜೊತೆಗೆ ಆ್ಯಡ್ ಮಾಡಬೇಕಾಗುತ್ತೆ. ಇನ್ನು ಸೆಲ್ಫ್ ಎಂಪ್ಲಾಯಿಗಳು ಎರಡು ವರ್ಷದ್ದು I T return ಮಾಡಿರ್ತಕ್ಕಂಥದ್ದು ಪ್ಲಸ್ಸು ಬ್ಯಾಂಕ್ ಸ್ಟೇಟ್ಮೆಂಟನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಪಾಸ್ಪೋರ್ಟು ಫೋಟೋಗಳು ಎರಡರಿಂದ ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ನೆಕ್ಸ್ಟ್ ಇನ್ನು ಬ್ಯಾಂಕಿನಿಂದ ಕೊಟ್ಟಿರ್ತಕ್ಕಂಥ ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ಇದ್ರ ಜೊತೆಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ದಾಖಲೆಗಳು ನಿಮಗೆ ಸಾಲಕ್ಕೆ ಅವಶ್ಯಕವಾಗಿರ್ತವೆ. ಇವನ್ನೆಲ್ಲ ಡಾಕ್ಯುಮೆಂಟನ್ನು ನೀವು ಇಟ್ಕೋಬೇಕಾಗುತ್ತೆ.
ನೆಕ್ಸ್ಟು ಅಪ್ಲಿಕೇಶನ್ ಹಾಕೋ ವಿಧಾನಗಳು ನೋಡೋದಾದರೆ, ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ, ಆನ್ಲೈನು ಮತ್ತು ಆಫ್ಲೈನು ಎರಡರಲ್ಲೂ ಕೂಡ ಆಪ್ಷನ್ ಇದೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋದಾದರೆ ನೀವು ಡೈರೆಕ್ಟಾಗಿ ಕೆನರಾ ಬ್ಯಾಂಕ್ ಡಾಟ್ ಕಾಮ್ಗೆ ನೀವು ಭೇಟಿ ನೀಡಬೇಕಾಗುತ್ತೆ. ಅಲ್ಲಿ ಲೋನ್ಸ್ ಅಂತೇಳಿ ಒಂದು ಮೆನು ಆಪ್ಷನ್ ಬರುತ್ತೆ. ಅಲ್ಲಿ ಪರ್ಸ್ನಲ್ ಲೋನನ್ನು ಆಯ್ಕೆ ಮಾಡಿಕೊಂಡು ನೀವು ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ ಮೊಬೈಲ್ ನಂಬರು ಮತ್ತು ಜಿಮೇಲ್ I D ಹಾಕಿ ಒಂದು I D create ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಒ ಟಿ ಪಿ ಹಾಕ್ಬಿಟ್ಟು ನಿಮ್ಮ ಮೊಬೈಲ್ ನಂಬರಿಂದ ಅಪ್ಲಿಕೇಶನ್ ಫಾರ್ಮನ್ನು ಓಪನ್ ಆಗುತ್ತೆ. ನಿಮ್ಮ ಪರ್ಸ್ನಲ್ ಡೀಟೇಲ್ಸು ಮತ್ತು ನಿಮ್ಮ ಎಜುಕೇಷನ್ನು ಡೀಟೇಲ್ಸು ಹಾಗೂ ನೀವು ಉದ್ಯೋಗ, ನೀವು ಸೆಲ್ಫ್ ಎಂಪ್ಲಾಯ್ಡಾ ಅಥವಾ ಏನಂತೇಳಿ ಇನ್ಕಮನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಡಾಕ್ಯುಮೆಂಟು, ನಾವು ಮೇಲೆ ತಿಳಿಸಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ನಂತರ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ಬ್ಯಾಂಕ್ ಅಧಿಕಾರಿಗಳು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ನೆಕ್ಸ್ಟು ಆಫ್ಲೈನ್ ಮುಖಾಂತರ ಅರ್ಜಿ ಹಾಕೋದು ನೋಡೋದಾದರೆ, ನಿಮ್ಮ ಯಾವ ಹತ್ತಿರದ ಬ್ಯಾಂಕು ಅಥವಾ ನಿಮ್ಮ ಅಕೌಂಟ್ ಇರ್ತಕ್ಕಂಥ ಕೆನರಾ ಬ್ಯಾಂಕಿಗೆ ನೀವು ಭೇಟಿ ನೀಡಿ ಅಲ್ಲಿ ನಿಮ್ಮ ಬ್ಯಾಂಕ್ ಅಧಿಕಾರಿಯಿಂದ ಒಂದು ಪರ್ಸ್ನಲ್ ಲೋನ್ಗೆ ಅಂದರೆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ. ಆ ಅಪ್ಲಿಕೇಶನ್ ಫಾರ್ಮನ್ನು ಇಸ್ಕೊಂಬಂದು ನೀವು ಅಗತ್ಯವಾಗಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟ್ನೆಲ್ಲ ಅದಕ್ಕೆ ಅಟ್ಯಾಚ್ ಮಾಡಿ ನೀಟಾಗಿ ಎಲ್ಲ ಕ್ಲೀನಾಗಿ ಫಿಲ್ ಮಾಡಿ ಸಿಗ್ನೇಚರ್ ಮಾಡಿ ರಿಟರ್ನ್ ನೀವು ಬ್ಯಾಂಕಿಗೆ ತಲುಪಿಸ್ಬೇಕಾಗತ್ತೆ. ಆ ಅಪ್ಲಿಕೇಶನನ್ನು ಅವರು ವೆರಿಫಿಕೇಷನ್ ಮಾಡಿ ರಿಸೀವ್ ಮಾಡಿಕೊಂಡು ನಂತರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ವೆರಿಫಿಕೇಷನ್ ಮಾಡ್ತಾರೆ. ಸ್ನೇಹಿತರೆ, ನಮಗೆ ಫೈನಾನ್ಸ್ ಕೊಡಲಿಕ್ಕೆ ತುಂಬ ಕಂಪ್ನಿಗಳು, ಕಾರ್ಪೊರೇಟ್ ಕಂಪ್ನಿಗಳು, ಬ್ಯಾಂಕುಗಳು, ಫೈನಾನ್ಸ್ ಕಂಪ್ ಏಜೆನ್ಸಿಗಳು ಸುಮಾರಷ್ಟಿದ್ದಾವೆ. ಆದರೆ ಕೆನರಾ ಬ್ಯಾಂಕಿಗೆ ಯಾಕಪ್ಪ ಬೆಟರ್ ಅಂತ ನಾವು ಹೇಳ್ತಾ ಇದ್ದೀವಿ ಅಂದರೆ ಕೆಲವೊಂದು ರೀಸನ್ಸ್ ಇದೆ. ಅದೇನಪ್ಪ ಅಂತ ಹೇಳಿದ್ರೆ, ಇದು ಸರ್ಕಾರಿ ಮಾಲೀಕತ್ವದ ಬ್ಯಾಂಕ್, ಅಂದರೆ ಗೌರ್ಮೆಂಟ್ ಅಂಡರ್ ಆಗಿರ್ತಕ್ಕಂಥದ್ರಿಂದ ಸಂಪೂರ್ಣವಾಗಿ ವಿಶ್ವಾಸ ಮತ್ತು ಪಾರದರ್ಶಕತೆ ಇದೆ. ನೆಕ್ಸ್ಟ್ ಮುಚ್ಚುಮರೆ ಶುಲ್ಕ ಇರಲ್ಲ. ಯಾವುದೇ ಚಾರ್ಜಸ್ ಆಗಿರಲಿ ಏನೇ ಆಗಿರಲಿ ನಿಮಗೆ ಟ್ರಾನ್ಸ್ಪರೆಂಟಾಗಿ ತೋರ್ತಾರೆ, ಹೇಳ್ತಾರೆ. ಮತ್ತು ನಿಮ್ಮ ನೀವೇನಾದರೂ ಟರ್ಮ್ಗಿಂತ ಮೊದಲೇ ಏನಾದರೂ ನೀವು ಸಾಲವನ್ನು ಡಬಲ್ ಡಬಲ್ ಕಂತು ಕಟ್ಟಿ ತೀರಿಸ್ತೀವಿ ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಪ್ಲಸ್ ಅದರಲ್ಲಿ ಕೆಲವು ಕಂಡೀಷನ್ಸ್ ಅಪ್ಲೈ ಆಗುತ್ತೆ, ನಿಮಗೆ ಇಂಟ್ರೆಸ್ಟ್ ರೇಟು ಅದೆಲ್ಲ ಕಟ್ ಆಫ್ ಆಗಿ ತೊಗೊತಾರೆ. ನೆಕ್ಸ್ಟು ಆದಾಯ ತೆರಿಗೆ ಕಾಯ್ದೆಯಡಿ ಅನುಮತಿಸುವ ಸಂದರ್ಭಗಳಲ್ಲಿ ತೆರಿಗೆ ಲಾಭವು ಲಭಿಸ್ಬೋದು. ಅಂದರೆ ಟ್ಯಾಕ್ಸ್ ಏನಾದರೂ ಪೇಯರು, ಟ್ಯಾಕ್ಸ್ ಪೇಯರ್ ಏನಾದರೂ ಲೋನ್ ತೊಗೊಂಡ್ರೆ ಅವ್ರಿಗೆ ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಕೂಡ ಸಿಗುತ್ತೆ. ಸೊ ಇವೆಲ್ಲ ಕಾರಣಗಳಿಂದ ಬೆಟರ್ ಆಪ್ಷನ್ನು ಕೆನರಾ ಬ್ಯಾಂಕ್ ಅಂತ ಹೇಳ್ಬೋದು. ಕೊನೆಯ ಕಿವಿ ಮಾತು ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಫೈನಾನ್ಷಿಯಲ್ ಅಂದರೆ ಹಣದ ಅವಶ್ಯಕತೆ ಬಂದಾಗ ನೀವು ಲೋಕಲ್ ಫೈನಾನ್ಸ್ ಆಫೀಸ್ಗಳನ್ನ ಸಂಪರ್ಕ ಮಾಡೋದಕ್ಕಿಂತ ನೇರವಾಗಿ ಕೆನರಾ ಬ್ಯಾಂಕನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಒಳ್ಳೆ ಟರ್ಮು ಮತ್ತು ತುಂಬ ಲಾಂಗ್ ಟರ್ಮು ಇ ಎಮ್ ಐಗಳು, ಕಡಿಮೆ ಬಡ್ಡಿ, ಕಡಿಮೆ ಪ್ರೊಸೆಸಿಂಗ್ ಫೀಸು, ಇದೆಲ್ಲ ಲಾಭಗಳು ನಿಮಗೆ ಕೆನರಾ ಬ್ಯಾಂಕ್ ಮುಖಾಂತರ ಸಿಗುತ್ತೆ. ಸ್ನೇಹಿತರೆ, ಇದು ನಮ್ಮ ಅನಿಸಿಕೆ ಅಷ್ಟೇ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.